ಸೂರ್ಯ ಬ್ರಹ್ಮಾಂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸೂರ್ಯಗ್ರಹಣ ಈ ವರ್ಷದ ಕೊನೆಯ ಸೂರ್ಯಗ್ರಹಣ ಇವತ್ತು ಗೋಚರ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಇದು ಪಿತೃಪಕ್ಷ ಕೂಡ ಇದೆ, ಮಹಾಲಯ ಅಮಾವಾಸ್ಯೆ ಇದೆ, ಇನ್ನು ದಸರಾ ಶುರುವಾಗ್ತಾ ಇದೆ. ಇದೆಲ್ಲದರ ಸಂದರ್ಭದಲ್ಲಿ ಗ್ರಹಣ ಗೋಚಾರ ಯಾವ ರೀತಿಯಾಗಿರುತ್ತೆ, ವೈಜ್ಞಾನಿಕವಾಗಿ ಹಲವು ಸಂಶೋಧನೆಗಳು ಈ ಸಂದರ್ಭದಲ್ಲಿ ಆಗತ್ತೆ, ಗ್ರಹಣ ಗೋಚಾರದ ಸಂಪೂರ್ಣ ಅಧ್ಯಯನವನ್ನ ಮಾಡಲಾಗತ್ತೆ. ಆದರೆ ಪಂಚಾಂಗದ ಪ್ರಕಾರ ಅಥವಾ ನಮ್ಮ ಒಂದು ಸಂಸ್ಕೃತಿಯ ಪ್ರಕಾರ ಗ್ರಹಣವನ್ನು ಹೇಗೆ ಆಚರಿಸಬೇಕು, ಹೇಗೆ ತೆಗೆದುಕೊಳ್ಬೇಕು, ಏನು ಮಾಡಬೇಕು, ಏನು ಮಾಡಬಹುದು, ಹಲವಾರು ವಿಚಾರಗಳಿದೆ. ಅದೆಲ್ಲವನ್ನು ಕೂಡ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಗ್ಯಾರಂಟಿ ಸ್ಟುಡಿಯೋದಲ್ಲಿದ್ದಾರೆ ಶ್ರೀ ಸಂಪೂರ್ಣ ವರಾಹ ಮಹಾಲಕ್ಷ್ಮಿ ಸಂಸ್ಥಾನದ ಸಂಸ್ಥಾಪಕರು ಹಾಗೂ ಧರ್ಮದರ್ಶಿಗಳು ಆದಂತಹ ಬ್ರಹ್ಮಾಂಡ ಗುರೂಜಿಯವರು. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ವೈಜ್ಞಾನಿಕವಾಗಿ ಹಲವು ಕೌತುಕಗಳಿಗೆ ಸಾಕ್ಷಿಯಾಗುತ್ತೆ. ಈಗ ಈಗ ಇಷ್ಟು ಈಗಷ್ಟೇ ಏನು ಚಂದ್ರಗ್ರಹಣ ನೋಡಿದ್ವಿ, ನಾವೆಲ್ಲರೂ ಕೂಡ ನೋಡಿ ಖುಷಿ ಪಟ್ವಿ. ಅದ್ರ ಜೊತೆಗೆ ಆಚಾರ ವಿಚಾರ ಅದೆಲ್ಲವನ್ನು ಕೂಡ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ಕೂಡ ಪಾಲಿಸ್ಕೊಂಡು ಬಂದ್ವಿ. ಈಗ ಮತ್ತೆ ಸೂರ್ಯಗ್ರಹಣ, ಬಹುಶಃ ಈ ವರ್ಷದ ಕೊನೆಯ ಸೂರ್ಯಗ್ರಹಣ, ಏನು ಹೇಳ್ತೀರಿ?
ಎಲ್ಲ ದೈವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ದವಕಿಮ್ಮದ ಶ್ರೀರಾಮದೂತ ಕೃಪಾ ಸಿಂಧು ಮತ್ಕಾರ್ಯ ಸಾಧೆಯ ಪ್ರಭು ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ತಮ್ಮೆಲ್ಲರಿಗೂ ಆಧಾರಪೂರ್ವಕವಾಗಿರ್ತಕ್ಕಂಥ ದೈವಾನುಗ್ರಹ ಮತ್ತು ಈ ಒಂದು ಸೂರ್ಯಗ್ರಹಣಕ್ಕೆ ಸ್ವಾಗತ ಸುಸ್ವಾಗತ. ಗ್ಯಾರಂಟಿ ಟಿ ವಿ ಮುಖಾಂತರವಾಗಿ ಗ್ಯಾರಂಟಿಯಾಗಿ ಪರಿಹಾರ ಅಂತ ಏನು ಅಂದರೆ, ಸಾಧಾರಣ ಗ್ರಹಣ ಅಂದ ತಕ್ಷಣ ಎಲ್ಲರೂ ಭಯಪಟ್ಬಿಡ್ತಾರೆ.
ಹೌದೌದು
ಗ್ರಹಣ ಭಯ ಪಡುವಂಥದ್ದು ಏನಿಲ್ಲ. ನೀನಾಗಲೇ ಹೇಳ್ದಂಗೆ ಚಂದ್ರಗ್ರಹಣ ಸೂರ್ಯಗ್ರಹಣಕ್ಕೂ ವ್ಯತ್ಯಾಸಗಳು ಏನಿದೆ? ಎಲ್ಲರೂ ರಾಜಾಜಿನಗರದಲ್ಲಿ ಮಳೆ ಬರ್ತಾ ಇದೆ, ಜಯನಗರದಲ್ಲಿ ಮಳೆ ಬರ್ತಾ ಇದೆ. ನಾವು ರಾಜಾಜಿನಗರಲ್ಲಿದ್ದೀವಿ, ಮಳೆ ಬರ್ತಾ ಇಲ್ಲ, ಜಯನಗರಲ್ಲಿ ಮಳೆ ಬರ್ತಾ ಇದೆ ಅಂದರೆ ಅದಕ್ಕೂ ಇದಕ್ಕೂ ಸಂಬಂಧ ಇದೆಯಾ? ಗೋಚಾರ ಆಗತ್ತಾ ಅಂದರೆ ನಾವಿದೆ ಇದೇ ಭೂಮಿಲಿರೋದು ಶಿಲ್ಪ. ಭೂಮಿಲಿ ಇದೇ ಇದ್ದ ಮೇಲೆ ಗ್ರಹ ಏನು ಅಂದರೆ ಆ ಕಡೆ ಭಾಗ ಕಾಣದೇ ಇರತಕ್ಕಂಥ ಗ್ರಹ ಭಾಗ ಏನಾದರೂ ಇದ್ದರೆ ಸೂರ್ಯನಿಂದ ಬಂದಿರತಕ್ಕಂಥದ್ದು, ಸೂರ್ಯನಿಗೇನೋ ಕೇತು ಸಂಬಂಧಪಟ್ಟಿರ್ತಕ್ಕಂಥದ್ದು, ಅದಕ್ಕೆ ಕೇತುಗ್ರಸ್ತ ಸೂರ್ಯಗ್ರಹಣ ಅಂತ ಏನೋ ಹೇಳ್ತಾರೆ.
ಹೌದು.
ರಾಹುಗ್ರಸ್ತ ಚಂದ್ರಗ್ರಹಣ ಅಂತ ಹೇಳ್ಬಿಡ್ತಾರೆ. ಅದು ಅಮಾವಾಸ್ಯೆಗೆ, ಇದು ಪೌರ್ಣಮಿಗೆ ಅಂತ ಹೇಳ್ತೀವಿ. ಅಮಾವಾಸ್ಯೆಗೆ ಸೂರ್ಯ ಬಂದಾಗ ಪೌರ್ಣಮಿಗೆ ಚಂದ್ರ ಬರ್ತಾನೆ, ಸರಿ ಸಾಮಾನ್ಯವಾಗಿ. ಆಮೇಲೆ ಗ್ರಹಣದ ಸಮಯ ರಾತ್ರಿ ಇದ್ದಾಗ ಮಲ್ಕೊಂಬಿಡಿ, ಲಕ್ಷ್ಮಣಗೆ ತಿರುಗಿ ಸ್ನಾನ ಮಾಡಿ ಸಂಸ್ಕಾರ ಇದಲ್ಲ ಅಂತ ನೋಡಿ. ಯಾವುದು ತಿಳ್ಕೊಂಬಿಡು, ಪದ್ಧತಿ ಆಚರಣೆ ಆಯಿತು, ಆಚರಣೆ ಸಂಸ್ಕಾರ ಆಯಿತು, ಸಂಸ್ಕಾರ ಹಬ್ಬ ಆಗೋಯ್ತು.
ಹ್ಮ್ ಹ್ಮ್
ಸೊ ಈ ಗ್ರಹಣಕ್ಕೂ ಯಾವ ಕಾಲಕ್ಕೂ ಮನುಷ್ಯನ ಮೇಲೆ ಪ್ರಭಾವ ಯಾವಾಗ ಬೀಳುತ್ತೆ ಅಂದರೆ ನಿನ್ನ ಜಾತಕದ ಫಲದ ಮೇಲೆ ಬೀಳುತ್ತೆ. ನಿನಗೆ ಸೂರ್ಯಗ್ರಹಣ ಅಂದ ತಕ್ಷಣ ಸೂರ್ಯ ನಿಮ್ಮ ತಂದೆ ಅಂತ ಲೆಕ್ಕ ಹಾಕೊಂಡ್ಬಿಡ್ಬೇಕು. ಸೊ ಇದೆಲ್ಲ ತಂದೆಗೆ ಎಫೆಕ್ಟ್ ಆಗುತ್ತೆ. ಯಾವ ಮನುಷ್ಯನಿಗೆ ತಂದೆ ಬದುಕಿರ್ತಾನೋ ತಂದೆಗೆ ಬದುಕಿರ್ತಕ್ಕಂಥದ್ದು.
ಓಹೋ
ಸೂರ್ಯನಿಗೆ ಏನೇನು ಪೋರ್ಟ್ಫೋಲಿಯೋ, ಕಣ್ಣು, ವಿಶೇಷವಾಗಿ ತಲೆ, ಒಳಗಡೆ ಇರತಕ್ಕಂಥ ಮೆದುಳು, ಅಲ್ಲಿರ್ತಕ್ಕಂಥ ಭಾಗದ ನರಭಾಗ, ಇದೆಲ್ಲ ಸೂರ್ಯನಿಗೆ ಸಂಬಂಧಪಟ್ಟದ್ದು. ಸೂರ್ಯನ ಜೊತೆ ಯಾರಿದ್ದಾರೆ ಅವ್ರವ್ರ ಗ್ರಹನಲ್ಲಿ ಅವ್ರವ್ರ ಜಾತಕದಲ್ಲಿ.
ಆ ಗ್ರಹಗಳಲ್ಲಿ ಯಾರ್ಯಾರು ಇದ್ದಾರೆ ಅದ್ರ ಮೇಲೆ ಎಫೆಕ್ಟು. ಬುಧ ಇದ್ರೆ ಹೊಟ್ಟೆ ಮೇಲೆ ಎಫೆಕ್ಟು, ಭೂಮಿ ಮೇಲೆ ಎಫೆಕ್ಟು, ದುಡ್ಡು ಮೇಲೆ ಎಫೆಕ್ಟು. ಬುಧನ ಜೊತೆ ಕೇತು ನೋಡ್ತಾ ಇದ್ದಾನೆ, ಕೇತು ಕತ್ರಿ ಹಾಕ್ತಾನೆ ಅಂತ ಗ್ಯಾರಂಟಿ. ಸೊ ಕೇತು ಕತ್ರಿ ಹಾಕ್ತಾನೆ ಸೂರ್ಯನ ಜೊತೆ. ಸೊ ಸೂರ್ಯನ ಜೊತೆ ಕತ್ರಿ ಹಾಕಬೇಕಾದ್ರೆ ಎಲ್ಲೆಲ್ಲಿಗೆ ಹಾಕ್ತಾನೆ, ಸೊ ಅದ್ರ ಮೇಲೆ ಡಿಪೆಂಡೇ ಹೊರತು ನೀವು ಈ ಶಾಂತಿ ಮಾಡಿಸ್ಬಿಡಿ ಬಹಳ ಒಳ್ಳೇದು, ಆ ಶಾಂತಿ ಮಾಡಿಸಿ ತುಂಬ ಒಳ್ಳೇದು, ಇದೆಲ್ಲ ಸುಳ್ಳು. ನೋಡಿ, ಯಾವ ಕಾಲಕ್ಕೂ ಒಬ್ಬ ಮನುಷ್ಯ ಅಕಸ್ಮಾತ್ ದಾನ ಮಾಡಬೇಕು ಅಂದರೆ ನಿಜವಾದ ದಾನ ಯಾವಾಗ ಅಂದರೆ ಅವನಿಗೆ ಆ ಗ್ರಹದ ದೋಷ ಇದ್ದಾಗ ಆ ಅವನು ಆ ಮನುಷ್ಯನ ತೂಕ ಎಷ್ಟಿರುತ್ತೆ, ತುಲಾಭಾರ ಮಾಡಿದ್ರೆ ತೂಕ ಎಷ್ಟಿರುತ್ತೆ ಅಷ್ಟು ಧಾನ್ಯವನ್ನು ದಾನ ಮಾಡಬೇಕು. ಅದು ಯಾರು ಕೊಡಬೇಕು? ಅಪಾತ್ರ ದಾನ ಮಾಡಬಾರ್ದು, ಇದ್ದವನಿಗೆ ಕೊಡಬಾರ್ದು. ಶಿಲ್ಪ, ಯಾರು ಇಲ್ವೋ ದರಿದ್ರ ದರಿದ್ರದವನಿಗೆ ಬ್ರಾಹ್ಮಣರು ಕೊಡಲಿ, ದಟ್ಟ ದರಿದ್ರದವನು ಕೊಡಬೇಕು.
ಯಾರಿಗೆ ಕೊಡಬೇಕು ಅಂತ ಅಲ್ಲ, ಬ್ರಾಹ್ಮಣರಿಗೆ ಕೊಡಬೇಕು ಅನ್ನೋದಿರುತ್ತೆ. ಹಾ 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 ಅಂದ್ರೆ ಯಾರಿಗೆ ಬೇಕಾದ್ರೂ ಕೊಡ್ಬೋದು, ಇಲ್ಲದೆ ಇರೋರಿಗೆ ಕೊಡಬೇಕು ಅಂತ.
ಇದ್ದವನಿಗೆ ಕೊಟ್ಟಾಗ ಕೊಡಬೇಕು. ಆದರೆ ಅವನು ಪೂರ್ತಿಯಾಗಿ ಏನು ಮಾಡಬೇಕು, ನಾಳೆ ನಿನ್ನ ಪಾರ್ಟನ್ನ ನಿನ್ನ ಧಾನ್ಯನ ಅವನು ಉಪಯೋಗಿಸ್ಬೇಕು. ಯಾವತ್ತು ಅವನು ಉಪಯೋಗಿಸ್ತಾನೆ ಅವತ್ತು ನಿನಗೆ ಫಲ. ಅವನು ಆಲ್ರೆಡಿ ಹದಿನೈದು ಮೂಟೆ ಇದ್ಬಿಟ್ಟು ನೀನು ಕೊಟ್ಟಿರೋ ದಾನ ಇಟ್ಕೊಂಡ್ರೆ ಅವನು ಯಾವತ್ತು ಉಪಯೋಗಿಸ್ತಾನೆ ಅವತ್ತೇ ನಿನಗೆ ಫಲ.
ಇನ್ನೊಂದು, ಈಗ ಇದನ್ನ ಅವ್ರು ತಗೊಂಡು ಅವ್ರು ಬೇರೆಯವ್ರಿಗೆ ಕೊಟ್ರೆ ಅದ್ರ ಇದು ಏನಾದ್ರು ಇದೆಯಾ?
ಪಂಚೆನೂ ಅಷ್ಟೇನೆ. ಇನ್ನೊಂದೇನಂದರೆ ಪ್ಯಾಕೆಟ್ಗಳೇ ಓಪನ್ ಮಾಡಲ್ಲ ಇತ್ತೀಚೆಗೆ ಭಾಳ ಜನ.
ಹಾ
ಅದರಲ್ಲಿ ನೋಡು, ಬ್ರಾಹ್ಮಣರು ಅಂದರೆ ಎಷ್ಟು ಜನ ಅಂದರೆ ಬ್ರಹ್ಮಜ್ಞಾನ ಇರ್ತಕ್ಕಂಥ ಬ್ರಾಹ್ಮಣ. ಜನವರ ಹಾಕೊಂಡವನು ಎಲ್ಲರೂ ಬ್ರಾಹ್ಮಣ ಅಲ್ಲ. ಈ ನಡುವೆ ಎಷ್ಟೋ ಜನ ಜನವರ ಸುಮ್ಮನೆ ಹಾಕೊಂಡ್ಬಂದ್ಬಿಡ್ತಾರೆ, ನಾನು ಬ್ರಾಹ್ಮಣ ಅಂತ. ಬ್ರಾಹ್ಮಣ ಯಾವತ್ತೇನು ಹೇಳ್ತಾನೆ ಅಂದರೆ ಒಬ್ಬ ಬದುಕಕ್ಕೋಸ್ಕರ ಜೀವನದಲ್ಲಿ ಶಾಪಗ್ರಸ್ತನಾಗಿರ್ತಕ್ಕಂಥ ಬ್ರಾಹ್ಮಣ ಏನು ಹೇಳುತ್ತೆ, ಹೊಟ್ಟೆಗಿದ್ರೆ ಬಟ್ಟೆಗಿರಲ್ಲ, ಬಟ್ಟೆಗಿದ್ರೆ ಹೊಟ್ಟೆಗಿರಲ್ಲ ಅಂತ ಶಾಪ ಆ ಕಾಲದಲ್ಲಿ ಹಾಕ್ಬಿಟ್ಟು ಆಗೋಯ್ತು.
ಹ್ಮ್ ಹ್ಮ್
ಧರ್ಮರಾಯ ಹಾಕಿರ್ತಕ್ಕಂಥ ಈ ಶಾಪದಿಂದ ವಿಮೋಚನೆ ಇವ್ರು ಯಾರಾದ್ರು ತಗೋಬೇಕು ಅಂದರೆ ಪರಶುರಾಮನಿಗೂ ಯಾವ ಕಾಲಕ್ಕೂ ಬಿಟ್ಟಿಲ್ಲ ಅಂತ ಹೇಳ್ಬಿಡುತ್ತೆ.
ಹ್ಮ್ ಹ್ಮ್
ಅಂಥ ಸಮಯದಲ್ಲಿ ಬ್ರಾಹ್ಮಣ ಏನಾಗತ್ತೆ, ಬಹುಜನ ಪ್ರಿಯ, ಎಲ್ಲರಿಗೂ ಪ್ರಿಯವಾಗಿರ್ತಕ್ಕಂಥ ಒಂದು ಬ್ರಾಹ್ಮಣ. ಆ ಬ್ರಾಹ್ಮಣನಲ್ಲಿ ಅರ್ಥ ಮಾಡ್ಕೋಬೇಕು. ಬ್ರಾಹ್ಮಣ ಅಂದರೆ ಬಕಾರಸ್ಯ ಬ್ರಹ್ಮ, ಮಕಾರಸ್ಯ ಮಹೇಶ್ವರ, ನಗಾರಸ್ಯ ನಾರಾಯಣ, ರಕಾರಸ್ಯ ರಾವಣ. ರಾವಣ ಬ್ರಾಹ್ಮಣನಲ್ಲಿ ಸೇರ್ತಾನೆ ಅಂತ. ನಾವೆಲ್ಲ ಬ್ರಾಹ್ಮಣರು ಯಾರನ್ನು ಪೂಜೆ ಮಾಡ್ಕೊಂಡು ರಾವಣನ ಪೂಜೆ ಮಾಡ್ಬೇಕು. ಯಾಕೆಂದರೆ ಆ ಸ್ವಯಂಭೂ ಆಗಿರ್ತಕ್ಕಂಥ ಪರಮೇಶ್ವರನ ಸಾಮವೇದ ಸೃಷ್ಟಿ ಮಾಡಿದ್ದೇ ರಾವಣ. ನಾಲ್ಕು ವೇದ ನೀನು ನಂಬಿದಾಗ ಒಂದು ಸಾಮವೇದವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತ ಅಂದರೆ ಯಾರು ಸಾಮವೇದ ತನ್ನ ಕರಳಲ್ಲಿ ನುಡಿಸ್ತಾನೋ, ಟ್ವೆಲ್ ಸ್ಟ್ರಿಂಗ್, ನೀವು ಟ್ವೆಲ್ ಸ್ಟ್ರಿಂಗ್ ಗಿಟಾರ್ ಅಂತ ಹೇಳಿದ್ರಲ್ಲ, ಆ ಥರ ರಾವಣ ಹನ್ನೆರಡು ಆ ಪೂರ್ತಿಯಾಗಿರ್ತಕ್ಕಂಥ ಕರಳನ್ನ ಹನ್ನೆರಡು ಸ್ಟ್ರಿಂಗ್ ಮಾಡ್ಕೊತಾನೆ. ಆ ನೋವಿನಲ್ಲಿ ಪರಮೇಶ್ವರನ ಒಪ್ಸಕ್ಕೋಸ್ಕರ ಅವನು ಆತ್ಮಲಿಂಗ ತಗೊಳ್ಳೋಕ್ಕೋಸ್ಕರ ಈಶ್ವರನ ಒಲಿಸ್ತಾನೆ. ಅಂಥ ಒಂದು ಆತ್ಮಲಿಂಗನ ತಗೋಬೇಕಾದ್ರೆ ಆ ರಾವಣನ ಪೂಜೆ ಮಾಡೋದು ಬ್ರಾಹ್ಮಣ. ಅವಾಗ ಏನಾಗತ್ತೆ ಅಂದರೆ ಯಾರು ರಾವಣನ ಪೂಜೆ ಮಾಡ್ತಾರೋ ಮುಕ್ಕಾಲ್ವಾಸಿ ಪರಮೇಶ್ವರನಿಗೆ ಭಾಳ ಹತ್ತಿರ ಆಗ್ಬಿಡ್ತಾರೆ ಅಂತ. ಆಮೇಲೆ ಗ್ರಹಣ ಗ್ರಹಚಾರ ಅಂತಕ್ಕಂಥದ್ದು ಜ್ಞಾಪಕ ಇಟ್ಕೊಳ್ಳಿ, ಎಲ್ರಿಗೂ ಎಲ್ಲಾನು ಸಮಯದಲ್ಲಿ ಬರಲ್ಲ. ನೀವೆಲ್ಲ ಇನ್ನೊಂದು ಶಿಲ್ಪ, ದೇವ್ರ ನಂಬಿಕೆ, ಸತ್ಯನಾರಾಯಣ ಪೂಜೆ ಅಂತ ಏನು ಹೇಳ್ತಾರೆ ಶಾಸ್ತ್ರದಲ್ಲಿ?
ಹ್ಮ್
ಅಧ್ಯಾಯ ಹೇಳ್ತಾರೆ, ಹದಿಮೂರು ಅಧ್ಯಾಯ. ಈಗ ಎಷ್ಟು ಜನ ಮಾಡ್ತಾರೆ? ಹದಿಮೂರು ಮಾಡೋದಿಲ್ಲ, ಇದೆ ಐದು ತೆಂಗಿನಕಾಯಿ ಹೊಡೆದ್ರೆ ಐದು ಅಧ್ಯಾಯ. ಓಂ ಶುಕ್ಲಾಂ ಭರದ ವಿಷ್ಣುಂ ಶಶಿವರ್ಣ, ಒಂದು ಅಧ್ಯಾಯ ಮುಗಿದ, ಒಂದು ಕಾಯಿ ಹೊಡಿ ಮುಗೀತು, ನೆಕ್ಸ್ಟ್ ಮನೆಗೆ ಹೋಗೋಣ ಅಂತ. ಎಲ್ಲ ದಟ್ಟು ದರಿದ್ರದವ್ರು ಏನಾಗಿದ್ರೆ ಫೋನಲ್ಲಿ ಹಲೋ ಅಂದ್ಕೊಂಡು ಅಧ್ಯಾಯ ಹದಿಮೂರು ಅಧ್ಯಾಯ ಓದೋದೇ ಇಲ್ಲ, ಐದು ಅಧ್ಯಾಯ ಮುಗಿಸ್ಬಿಡ್ತಾರೆ. ಸೊ ಅವನು ಮಾಡಿರ್ತಕ್ಕಂಥ ಪಾಪಕರ್ಮಗಳಲ್ಲಿ ಕರ್ಮ ಅದು, ಕರ್ಮ ಅದು, ವ್ಯವಧಾನ ಅಲ್ಲ ಪ್ರಶ್ನೆ.
ಅಲ್ಲ, ಪೂಜೆ ಮಾಡೋರಿಗೆ ಮಾಡಿಸ್ಕೊಳ್ಳೋರಿಗೆ ಕೇಳಿಸ್ಕೊಳ್ಳೋ ವ್ಯವಧಾನನೂ ಇರಲ್ಲ.
ಇವರೇ ಹೇಳ್ಬಿಟ್ಟಿರ್ತಾರೆ, ನೀವು ನಾನು ಗೃಹಪ್ರವೇಶ ಮಾಡ್ತಾ ಇದ್ದೀನಿ, ನೀವು ಬೇಗ ಮುಗಿಸ್ಬಿಟ್ಟು ಹೊರಟೋಗ್ಬೇಕಾ?
ಹಾ ಹಾ
ಯಾರನ್ನ ಅರ್ಚಕರಿಗೆ ಹೇಳೋದು, ನಮಗೆ ಫಾಸ್ಟ್ ಫುಡ್ಡಲ್ಲಿ ಮುಗಿಸ್ಕೊಬಿಡಿ ಅಂತ.
ಅರ್ಚಕರಿಗೆ.
ಅವರು ನಮಗೆ ಸಿಕ್ಕಿದ್ದೇ ಸಾಕು ಅಂತ ಏನು ಮಾಡ, ಸೀರೆ ಉಂಡೆ ಅಂತ ಹೇಳಿ ಅವರು ಬೇಗ ಮುಗಿಸ್ತಾರೆ. ಹಂಗೆ ಮಾಡಬಾರ್ದು ನೋಡಿ. ಯಾವತ್ತು ತಿಳ್ಕೊಳ್ಳಿ, ಯಾವನ್ ಏನು ಅನ್ಕೊಂತಾನೋ ಬಿಡ್ತಾನೋ, ಭೂಮಿ ಮೇಲೆ ಭಗವಂತ ಇಳಿದು ಬರೋವರೆಗೂ ಆ ಬ್ರಾಹ್ಮಣ ಅದನ್ನು ನಿಜವಾದ ತ್ಯಾಗ ಮಾಡ್ತಕ್ಕಂಥ ಆ ಕಾಲದಲ್ಲಿ ಹತ್ತು ರೂಪಾಯಿಗೂ ಪಿಂಡ ಪ್ರದಾನ ಊಟ ಮಾಡಬೇಕು ಅಂದರೆ ಹತ್ತು ರೂಪಾಯಿಗೋಸ್ಕರ ಅವ್ನು ಸೈಕಲ್ ಹಾಕೊಂಡ್ಬರೋನು. ಅಂಥ ನಿಜವಾದ ಬ್ರಾಹ್ಮಣರಿದ್ದಾರೆ. ಎಷ್ಟೋ ಜನ ಮಹಾಸಾಧುರು ಇದ್ದಾರೆ. ನಾನು ಬರೀ ಒಂದು ಸಸಿ, ನನಗಿಂತ ದೊಡ್ಡ ಗಿಡ ಇದೆ, ದೊಡ್ಡ ಗಿಡಕ್ಕಿಂತ ಮರ ಇದೆ, ಮರಕ್ಕಿಂತ ವೃಕ್ಷ ಇದೆ, ನಮಗಿಂತ ಮಹಾನೀಯರು ಎಷ್ಟೋ ಜನ ಇದ್ದಾರೆ. ಅವರು ಆರ್ಡಿನರಿ ಪಂಚೆ ಕೂಡ ಹಾಕ್ಕೊಳ್ಳೋಕ್ಕೆ ಗತಿ ಇಲ್ಲದೆ ಇರ್ತಕ್ಕಂಥವ್ರು ಇದ್ದಾರೆ. ಅಂಥವ್ರನ್ನ ನಿಜವಾಗ್ಲೂ ನೀವು ನಮಸ್ಕಾರ ಮಾಡಿ ಸತ್ಕರಿಸಿದ್ರೆ ಆವಾಗ ನಿಮಗೆ ಈ ಗ್ರಹಣ ದೋಷ ಹೋಗುತ್ತೆ. ಯಾವತ್ತು ತಿಳ್ಕೊಳ್ಳಿ, ಬ್ರಾಹ್ಮಣ ಹಾಕಿರೋ ಶಾಪ ಏನು ಅಂತ ಹೇಳೋದಂದ್ರೆ, ಒಬ್ಬ ಬ್ರಾಹ್ಮಣ ಉಪಯೋಗಿಸಿದ್ರೆ ನೀವು ಆ ಗ್ರಹಚಾರದಲ್ಲಿ ಫಲವನ್ನು ತಗೋಬೇಕಾದ್ರೆ ನಿಮ್ಮ ನಿಮ್ಮ ಕರ್ಮವನ್ನು ನೀವು ಕಳ್ಕೋಬೇಕು. ಅದಕ್ಕೆ ನಾವೆಲ್ಲ ಹಳೆ ಸೀದೋಗಿರೋ ಪಾತ್ರೆ ಶಿಲ್ಪ, ನಮ್ಮ ನಮ್ಮ ಕರ್ಮನ ನಾವು ನಾವೇ ತೊಳ್ಕೋಬೇಕು. ಕೆಲವ್ರು ಜಾಸ್ತಿ ಸೀದೋಗಿರ್ತೀವಿ, ಕೆಲವ್ರು ಕಮ್ಮಿ ಸೀದಿರ್ತೀವಿ. ಸೊ ಈ ಗ್ರಹಣ ಇವತ್ತು ನಾವು ಕರೆದಿದ್ದೀವಿ ಅಂದರೆ ನಾಳೆಗೆ ಇವತ್ತು ಎಚ್ಚರಿಕೆ ಕೊಡೋಕ್ಕೋಸ್ಕರ ಇವತ್ತೇ ಕಾರ್ಯಕ್ರಮ ಮಾಡ್ತಿದ್ವಿ. ಯಾಕೆಂದರೆ ನಾಳೆ ಹೆಂಗೆ ತಪ್ಪು ಮಾಡ್ಬಿಡ್ತೀರೋ, ಮಾಡ್ಬೋದಾ ಬೇಡವಾ ಪಿತೃಪಕ್ಷ ಇದ್ದಾಗ ಎಲ್ಲವನ್ನು ತಿಳ್ಕೊಳ್ಳೋಕೆ ಮಾಡೋದು.
ಎಲ್ಲ ಗುರುಗಳೇ ಈಗ.